ನಾವು ಇವತ್ತು ಮಳೆಗಾಲವನ್ನು ಕಾಣ್ತಾ ಇದ್ದೇವೆ. ಡ್ಯಾಮ್ಗಳು, ಈ ದೇಶದಲ್ಲಿ ಕಟ್ಟಿರುವಂಥ ಡ್ಯಾಮ್ಗಳು ಒಂದೂ ಕೂಡ ಇರಲಿಲ್ಲ ಬ್ರಿಟಿಷರ ಕಾಲದಲ್ಲಿ. ನಂತರದ ದಿನಗಳಲ್ಲಿ ನಾವು ನೂರಾರು ಡ್ಯಾಮ್ಗಳನ್ನು ಕಟ್ಟಿ ಇವತ್ತು ನೀರಾವರಿಯನ್ನು ಕುಡಿಲಿಕ್ಕೆ ಮತ್ತು ಕುಡಿಯೋ ನೀರನ್ನು ಕೊಡಲಿಕ್ಕೆ ಇವತ್ತು ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ. ಇದಕ್ಕೆ ಭಾಳಷ್ಟು ಶ್ರಮ ವಹಿಸಿದ್ದಾರೆ ಭಾಳಷ್ಟು ಜನ. ಸ್ವಾತಂತ್ರ್ಯದ ನಂತರ ಕೂಡ ತಮ್ಮ ಜೀವನವನ್ನು ಮುಡುಪಾಗಿಟ್ಟು ಈ ದೇಶದ ಏಳಿಗೆಗಾಗಿ ಶ್ರಮಿಸಿದ್ದಾರೆ. ನಾವು ಹಲವಾರು ಕಾರ್ಯಕ್ರಮಗಳಲ್ಲಿ ಭಾರತ್ ಮಾತಾ ಕಿ ಜೈ ಅಂತ ಹೇಳುವಂಥ ಘೋಷಣೆಯನ್ನು ಕೊಡ್ತೀವಿ. ಈ ಘೋಷಣೆಯನ್ನ ಸ್ವತಂತ್ರ ಹೋರಾಟದ ಸಂದರ್ಭದಲ್ಲಿ ಕೊಟ್ಟಂಥವ್ರು ಯಾರು ಅಂತೇಳಿ ಯಾರಿಗಾರ ತಿಳುವಳಿಕೆ ಇದೆಯಾ? ಆ ಘೋಷಣೆಯನ್ನ ಕೂಗ್ತಾ ಬ್ರಿಟಿಷರ ವಿರುದ್ಧ ಸಂಘರ್ಷಕ್ಕೆ ಇಳಿದಂಥ ಸಂದರ್ಭದಲ್ಲಿ ತಮ್ಮ ಎದೆಗೆ ಗುಂಡನ್ನು ತಿಂದು ಸಾವನ್ನು ಅಪ್ಪಿ ಮತ್ತು ಕುಟುಂಬಗಳನ್ನ ಕಳ್ಕೊಂಡಂತ ಹೋರಾಟಗಾರರು ಯಾರು ಅಂತ ಹೇಳಿ ಯಾರಿಗಾರ ನೆನಪಿದೆಯಾ? ಇವತ್ತು ನಾವು ಭಾವನೆಗಳಿಗೋಸ್ಕರ ಈ ಘೋಷಣೆಯನ್ನ ಬಳಸ್ತೇವೆ, ಆದರೆ ಮಕ್ಕಳಿಗೆ ಅದರ ತಿಳುವಳಿಕೆಯನ್ನ ಕೊಡಬೇಕಾಗುತ್ತೆ. ನಮ್ಮ ಸಂಘರ್ಷ, ಹೋರಾಟ ಸ್ವತಂತ್ರಕ್ಕೋಸ್ಕರ ನಡೆದಂಥ ಸಂದರ್ಭದಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಎಂಬಂಥ ಸಂಘಟನೆ, ಇವತ್ತು ಯಾವ ರಾಜಕೀಯ ಪಕ್ಷವನ್ನ ನಾವೆಲ್ಲ ಹಲವಾರು ಜನ ಇಲ್ಲಿರುವವರು ಪ್ರತಿನಿಧಿಸ್ತಾ ಇದ್ದೀವಿ, ಅದರ ನೇತೃತ್ವದಲ್ಲಿ ಮಹಾತ್ಮ ಗಾಂಧಿ ಅವರು, ಜವಾಹರ್ಲಾಲ್ ನೆಹರು, ಬಾಲ್ ಗಂಗಾಧರ್ ತಿಲಕ್, ಸರ್ದಾರ್ ವಲ್ಲಭಾಯ್ ಪಟೇಲ್ ಇಂಥ ಅನೇಕ ಮಹಾನ್ ಮಹಾನ್ ಹೋರಾಟಗಾರರ ಬಲಿದಾನವೇನು ಹೇಳೋದನ್ನ ಮರೀಲಿಕ್ಕೆ ಸಾಧ್ಯ ಇದೆಯಾ? ಅದನ್ನು ಮರೀಲಿಕ್ಕೆ ಬಿಟ್ಟರೆ ಈ ದೇಶ ಪ್ರಗತಿ ಕಾಣ್ಲಿಕ್ಕೆ ಸಾಧ್ಯ ಇದೆಯಾ? ಆ ಇತಿಹಾಸವನ್ನ ತಿರ್ಚಲಿಕ್ಕೆ ಬಿಟ್ರೆ ನಾವು ಪ್ರಗತಿ ಕಾಣ್ಲಿಕ್ಕೆ ಸಾಧ್ಯ ಇದೆಯಾ? ಇತಿಹಾಸವನ್ನ ಮರೆತರೆ ಇತಿಹಾಸವನ್ನ ಸೃಷ್ಟಿ ಮಾಡ್ಲಿಕ್ಕಾಗಲ್ಲ ಅಂತೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು. ಇನ್ನು ಬಹಳಷ್ಟು ಇತಿಹಾಸ ಈ ದೇಶದಲ್ಲಿ ಬರಿಬೇಕಾಗ್ತದೆ. ನಮ್ಮ ಮಕ್ಕಳು ಈ ದೇಶವನ್ನ ಮುಂದೆತ್ಕೊಂಡು ಹೋಗುವಂಥ ಜವಾಬ್ದಾರಿ ಇದೆ ಅವ್ರಿಗೆ. ಆದರೆ ಇತಿಹಾಸವನ್ನ ಮರೆಯೋದಾಗ್ಲಿ, ಇತಿಹಾಸವನ್ನ ತಿರ್ಚೋದಾಗ್ಲಿ, ಇದನ್ನ ನಾವು ತಡಿಬೇಕು. ವಂದೇ ಮಾತರಂ, ವಂದೇ ಮಾತರಂ ಎಂಬ ರಾಷ್ಟ್ರ ಹಾಡು, it's a national song. Jana Gana Mana, it's a national anthem, ರಾಷ್ಟ್ರೀಯ ಗೀತೆ ಈ ದೇಶ ಕೊಟ್ಟಿದ್ದಾರೆ. ವಂದೇ ಮಾತರಂ ನಾವು ಇವತ್ತು ಹಾಡ್ತೀವಿ ಭಾಳ ಹೆಮ್ಮೆಯಿಂದ, ನಮ್ಮ ರಾಷ್ಟ್ರಗೀತೆಯನ್ನು ಹಾಡ್ತೀವಿ ಭಾಳ ಹೆಮ್ಮೆಯಿಂದ.
ಇದನ್ನ ಈ ರಾಷ್ಟ್ರಕ್ಕೆ ಇವತ್ತು ಧ್ವಜಾರೋಹಣವನ್ನು ಮಾಡಿದ್ದು. ಈ ರಾಷ್ಟ್ರೀಯ ಧ್ವಜವನ್ನು ಕೊಟ್ಟವರು ಯಾರು? ಇದಕ್ಕೆ ಕಾರಣಕರ್ತರು ಯಾರು? ಇದನ್ನು ಗುರುತಿಸಿ ಜನರ ಮಕ್ಕಳಿಗೆ ತಿಳಿಸುವಂತ ಕೆಲಸವನ್ನ ಪೋಷಕರು ಮತ್ತು ಶಿಕ್ಷಕ ಶಿಕ್ಷಕಿಯರು ಮಾಡಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ಇವತ್ತು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಎಲ್ಲೋ ನಿಜವಾದಂಥ ರಾಷ್ಟ್ರವಾದವನ್ನ ಮರೆತು ಯಾರು ಈ ದೇಶದ ಸ್ವಾತಂತ್ರ್ಯಕ್ಕೆ ತ್ಯಾಗ ಬಲಿದಾನವನ್ನು ಕೊಟ್ಟು ತಮ್ಮ ಪ್ರಾಣವನ್ನು ಕಳ್ಕೊಂಡಿದ್ದಾರೋ ಅವರನ್ನು ಬಿಟ್ಟು ಬೇರೆ ರೀತಿಯಲ್ಲಿ ರಾಷ್ಟ್ರವಾದವನ್ನ ಬಿಂಬಿಸುವಂತ ಪ್ರಯತ್ನ ನಡೀತಾ ಇದೆ. ಅದಾಗಬಾರ್ದು. ಯಾರು ನಿಜವಾದ ರಾಷ್ಟ್ರವಾದಿ, ಯಾರು ಈ ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ಇನ್ನೂರು ಕಾಲ ವರ್ಷಗಳಿಗಿಂತ ಹೆಚ್ಚು ಹೊರದೇಶದ ಆಡಳಿತ ನಡೆದಂಥ ಸಂದರ್ಭದಲ್ಲಿ ತಮ್ಮ ಎದೆಯನ್ನ ತೋರಿಸಿ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟವನ್ನು ಮಾಡಿದ್ರಲ್ಲ, ಅವರು ರಾಷ್ಟ್ರವಾದಿಗಳು. ಆ ಸಂದರ್ಭದಲ್ಲಿ ಸ್ವತಂತ್ರ ಹೋರಾಟದಿಂದ ಕಳಚಿ ಬಚ್ಚಿಟ್ಕೊಂಡಿದ್ದಂಥವ್ರು ರಾಷ್ಟ್ರವಾದಿಗಳಾಗಕ್ಕೆ ಸಾಧ್ಯ ಇಲ್ಲ. ಅದನ್ನು ನಾವು ಗುರುತು ಮಾಡಬೇಕು, ಅದನ್ನು ಅರಿವು, ಆಗ ಮಾತ್ರ ನಾವು ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಜವಾಹರ್ಲಾಲ್ ನೆಹರು ಅವರು ಒಂಬತ್ತು ವರ್ಷಗಳ ಕಾಲ ಬಂಧನಕ್ಕೊಳಗಾದರು. ನೈನ್ ಇಯರ್ಸ್ ದೇಶದಲ್ಲಿರೋಂಥ ವಿವಿಧ ಜೈಲುಗಳಲ್ಲೆಲ್ಲ ಅವರು ಬರ ಅವರು ಜೈಲುವಾಸದಲ್ಲಿದ್ದಾಗ ಅವರ ಪುತ್ರಿಗೆ ಬರೆದಂಥ ಪತ್ರಗಳು ಪುಸ್ತಕವಾಗಿದೆ. ಅದು ಇತಿಹಾಸ. ಇವತ್ತು ಯಾರೇ ಎರಡು ದಿವಸ ಜೈಲಿಗೆ ಹೋಗ್ಲಿಕ್ಕೆ ತಯಾರಿದ್ದಾರಾ? ಒಂದು ದಿವಸ ಹೋಗ್ಲಿಕ್ಕೆ ತಯಾರಿದ್ದಾರಾ ಈ ದೇಶಕ್ಕೋಸ್ಕರ? ಇಲ್ಲ. ಆದರೆ ಅಷ್ಟೊಂದು ವರ್ಷಗಳು ಎಲ್ಲವನ್ನೂ ತ್ಯಾಗ ಮಾಡಿ, ಕುಟುಂಬವನ್ನು ತ್ಯಾಗ ಮಾಡಿ, ಆರೋಗ್ಯವನ್ನು ತ್ಯಾಗ ಮಾಡಿ ಜೈಲು ಬಂಧನ ಆದವ್ರನ್ನ ನಾವು ಇವತ್ತು ಮರೀಲಿಕ್ಕೆ ಸಾಧ್ಯ ಇದೆಯಾ? ಇತಿಹಾಸದ ಪುಟಗಳಲ್ಲಿ ಅವರ ಹೆಸರನ್ನ ತೆಗಿಲಿಕ್ಕೆ ಸಾಧ್ಯ ಇದೆಯಾ? ಅಹಿಂಸದ ಮಾರ್ಗದಲ್ಲಿ ಮಹಾತ್ಮ ಗಾಂಧಿಯವರ ನೇತೃತ್ವದಲ್ಲಿ ನಮ್ಮ ದೇಶದ ಪಿತಾಮಹ, the father of the nation, ಸುಮ್ಮನೆ ಸಿಗೋದಿಲ್ಲ ಈ ಪಟ್ಟ. ಅಹಿಂಸದ ಮಾರ್ಗದಲ್ಲಿ ಪ್ರಪಂಚದ ಇತಿಹಾಸದಲ್ಲಿ ಯಾವುದಾರ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ರೆ ಅದು ಬರೀ ಭಾರತ. ಅದಕ್ಕೆ ಮೂಲ ಕಾರಣಕರ್ತರು ಮಹಾತ್ಮ ಗಾಂಧೀಜಿ ಅವರು ಅಂತ ಹೇಳೋದನ್ನ ನಾವು ಮರಿಬಾರದು. ಮರೀಲಿಕ್ಕೆ ನಾವು ಬಿಡಲೂ ಕೂಡದು. ಆಗ ಮಾತ್ರ ನಿಜವಾದಂಥ ಸ್ವಾತಂತ್ರ್ಯ ದಿನಾಚರಣೆ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಈ ದೇಶ ಇನ್ನಷ್ಟು ಹೆಚ್ಚು ಪ್ರಗತಿಯನ್ನ ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಅದರಿಂದ ನಾನು ತಮ್ಮಲ್ಲೆಲ್ಲರಲ್ಲೂ ಈ ಮನವಿಯನ್ನ ಯಾಕೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಿಜವಾದಂಥ ರಾಷ್ಟ್ರವಾದಿಗಳು, ನಿಜವಾದಂಥ ಬಲಿದಾನ ಕೊಟ್ಟಂಥ ವರ್ಗ ಇವ್ರು ಯಾರು ಅಂತ ಹೇಳಿ ಗುರುತಿಸಿ ಅವರೊಂದಿಗೆ ನಿಂತು ನಿಜವಾದಂಥ ಇತಿಹಾಸವನ್ನ, ನಿಜವಾದಂಥ ಚರಿತ್ರೆಯನ್ನ ಬರೆಯುವಂಥ ಕೆಲಸ ನಾವೆಲ್ಲರೂ ಕೂಡ ಕೈ ಜೋಡಿಸಿ ಮಾಡಬೇಕು. ಆ ಸಂದರ್ಭ ಇವತ್ತು ಬಂದಿದೆ. ಆ ಕೆಲಸವನ್ನು ನಾವೆಲ್ಲ ಮಾಡೋಣ ಮುಂದಿನ ದಿನಗಳಲ್ಲಿ ಅಂತೇಳಿ ಹೇಳುವಂಥ ಮಾತನ್ನು ಹೇಳಿ, ಕೊಡಗು ಬಹಳ ವಿಶಿಷ್ಟವಾದಂಥ ಜಿಲ್ಲೆ. ಮೊನ್ನೆ ಬಹಳ ಹೆಮ್ಮೆಯ ವಿಚಾರ, ಕರ್ನಾಟಕದಿಂದ ದೇಶವನ್ನು ಪ್ರತಿನಿಧಿಸಿ ಒಲಿಂಪಿಕ್ಸ್ನಲ್ಲಿ ಆಟಗಾರರು ಹೋದಲ್ಲಿ ಹೋದಂಥ ಕರ್ನಾಟಕದಿಂದ ಒಂಬತ್ತು ಜನರಲ್ಲಿ ಆರು ಜನಕ್ಕಿಂತ ಬಹುಶಃ ಆರು ಏಳು ಜನ ಹತ್ತರಲ್ಲಿ ಕೊಡಗಿನವರು. ಇದು ನಮ್ಮ ಕೊಡುಗೆ. ಬಹಳ ಸಣ್ಣ ಜಿಲ್ಲೆ, ಜನಸಂಖ್ಯೆ ಸಣ್ಣದು, ವಿಭಿನ್ನವಾದಂಥ ತಮ್ಮದೇ ಆದಂಥ ಸಂಸ್ಕೃತಿಯನ್ನು, ಆಚಾರ ವಿಚಾರಗಳನ್ನು ಹೊಂದಿರುವಂಥ ಜನಾಂಗ ಇರುವಂಥ ಈ ಜಿಲ್ಲೆ ಅಪಾರವಾದ. ಇವತ್ತು ನಮ್ಮ ಸ್ವತಂತ್ರ ಹೋರಾಟಕ್ಕೆ ಕೊಡಗು ಜಿಲ್ಲೆಯಿಂದ ತ್ಯಾಗ, ಬಲಿದಾನ, ಜೈಲು, ಜೀವವನ್ನು ಕಳ್ಕೊಂಡಿರುವಂಥ ಸ್ವತಂತ್ರ ಹೋರಾಟಗಾರನ್ನ ಸ್ಮರಿಸಬೇಕು ಅಂತ ನನ್ನ ಉದ್ದೇಶ. ವಿರಾಜಪೇಟೆಯಲ್ಲೂ ಕೂಡ ನಾನು ಆ ಪಟ್ಟಿಯನ್ನು ಓದ್ತೀನಿ, ಓದಿ ಒಂದು ಮನವಿಯನ್ನು ಮಾಡಿದೆ ಆಡಳಿತ ವರ್ಗದವರಿಗೆ, ದಯವಿಟ್ಟು ಇವರನ್ನ ಸದಾಕಾಲ ನೆನೆಸುವಂಥ ಸ್ಮಾರಕವನ್ನು ನಿರ್ಮಾಣ ಮಾಡಿ. ಆ ಸ್ಮಾರಕದಲ್ಲಿ ಯಾರ್ಯಾರು ಏನನ್ನು ತ್ಯಾಗವನ್ನು ಮಾಡಿದ್ದಾರೆ, ಅವರ ಹಿನ್ನೆಲೆ ಯಾರು, ಯಾವ ಸಂಘಟನೆಯಿಂದ ಬಂದರು, ಅವರ ಸಿದ್ಧಾಂತ ಏನು ಅಂತ ಹೇಳಿ ಮಕ್ಕಳಿಗೆ, ಜನರ ಮುಂದೆ ಇಡುವಂಥ ಕೆಲಸವನ್ನು ಮಾಡಿ. ಆಗ ಮಾತ್ರ ನಮ್ಮ ದೇಶವನ್ನು ರಕ್ಷಣೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ, ಇಲ್ಲಾಂದ್ರೆ ದಾರಿ ತಪ್ಪಿಬಿಡ್ತದೆ. ಆ ಸ್ಮಾರಕ ನಿರ್ಮಾಣಕ್ಕೋಸ್ಕರ ನಾನೊಬ್ಬ ಶಾಸಕನಾಗಿ, ಒಬ್ಬ ವಕೀಲನಾಗಿ, ಒಬ್ಬ ನಾಗರಿಕನಾಗಿ ನನ್ನ ಕೈಯಲ್ಲಾಗುವಂಥ ಎಲ್ಲ ಸಹಾಯವನ್ನು ಮಾಡ್ತೀನಿ. ದಯವಿಟ್ಟು ನಿರ್ಮಾಣ ಮಾಡಿ ಅಂತ ಹೇಳಿ ನಾನು ಒತ್ತಾಯವನ್ನು ಮಾಡ್ತೇನೆ. ಇವತ್ತು ವಿಭಿನ್ನತೆಯಲ್ಲಿ ಏಕತೆ ನಮ್ಮ ದೇಶ, ವಿಭಿನ್ನತೆಯಲ್ಲಿ ಏಕ, ಯೂನಿಟಿ ಇನ್ ಡೈವರ್ಸಿಟಿ. ಇದರ ಅರ್ಥ ಏನು? ಎಲ್ಲ ಧರ್ಮದವರು, ಹಿಂದೂ, ಮುಸ್ಲಿಂ, ಕ್ರೈಸ್ತರು, ಬೌದ್ಧರು, ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು, ಎಲ್ಲ ವರ್ಗದವರು, ಶ್ರೀಮಂತರು, ಬಡವರು, ಮಧ್ಯಮದ ವರ್ಗದವರು, ಎಲ್ಲ ರೀತಿ ಕಾರ್ಯಚಟುವಟಿಕೆಗಳಲ್ಲಿ ಭಾಗವಹಿಸ್ತಾ ಇರೋರು. ಅವರು ಚಾಲಕರಿರ್ಬೋದು, ಪೌರ ಕಾರ್ಮಿಕರಿರ್ಬೋದು, ದೊಡ್ಡ ಉದ್ಯಮಿಗಳಿರ್ಬೋದು, ರಾಜಕಾರಣಿಗಳಿರ್ಬೋದು, ಇವರೆಲ್ಲರನ್ನ ಒಂದುಗೂಡಿಸಿ ದೇಶದ ಅಭಿವೃದ್ಧಿ ಆಗ್ತದೆ. ಅದು ವಿಭಿನ್ನತೆಯಲ್ಲಿ ಏಕತೆ ಅಂತ ಹೇಳುವಂಥದ್ದಕ್ಕೆ ನಿಜವಾದ ಅರ್ಥ ಸಿಕ್ಲಿಕ್ಕೆ ಸಾಧ್ಯ ಆಗುತ್ತೆ. ಒಂದು ವರ್ಗವನ್ನು ಬಿಟ್ಟು ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ಉಳಿಸ್ಬೇಕಾದ್ರೆ ಯಾವ ರೀತಿಯಾದಂಥ ಹೋರಾಟ, ಯಾವ ರೀತಿಯಾದಂಥ ಸಂಘರ್ಷ ನಡೀತು, ಯಾರು ಇದ್ರಲ್ಲಿ ಭಾಗವಹಿಸ್ತವರು, ಯಾರು ನೈಜವಾದಂಥ ಸ್ವತಂತ್ರ ಹೋರಾಟಗಾರರು, ಇವ್ರನ್ನ ಗುರುತಿಸ್ಬೇಕು. ನಾವು ಗುರುತಿಸ ಸಾಧ್ಯ ಆಗ್ತದೆ. ನಮ್ಮ ಕೊಡಗಿನಿಂದ ಅನೇಕರು ಸ್ವತಂತ್ರ ಹೋರಾಟದಲ್ಲಿ ಬಹಳ ದೊಡ್ಡ ತ್ಯಾಗವನ್ನು ಮಾಡಿದ್ದಾರೆ. ಅವರ ಪಟ್ಟಿಯನ್ನು ಬರೆದಿದ್ದೀನಿ, ಅದನ್ನೆಲ್ಲವನ್ನ ಕೂಡ ಓದ್ತೀನಿ ನಾನು, ದಯವಿಟ್ಟು ಗಮನಿಸಿ.
ಗಾಂಧೀಜಿರವರು ಕಾಯ್ದೆ ಭಂಗ ಚಳವಳಿ ಕರೆಯಲ್ಲಿ ಆಗಿನ ಕಾಂಗ್ರೆಸ್ ಮುಖಂಡರಾಗಿದ್ದಂಥ Pandiyanda Belliappa, K C Karumbaiah, Abdullah Gafoor Khan Kaizi, H R Krishnaiah ಇವರು ಬಂಧಿತರಾದರು. ಕೊಡಗಿನ ಪ್ರಥಮ ಮುಖ್ಯಮಂತ್ರಿಗಳಾಗಿದ್ದಂಥ ಚೆಪ್ಪುಡರ ಪೂರ್ಣಾಚಾರ್ ಅವರು ಸ್ವಾತಂತ್ರ್ಯಕ್ಕೆ ಹೋರಾಟವನ್ನು ನಡೆಸಿ ಬೇರೆ ಬೇರೆ ಸಮಯದಲ್ಲಿ ಒಟ್ಟಾಗಿ ನಾಲ್ಕು ಬಾರಿ ನಲವತ್ತೆರಡು ತಿಂಗಳು ಜೈಲುವಾಸವನ್ನು ಅನುಭವಿಸಿದರು. ಬಾಚಮಾಡ ಗಣಪತಿ, ಬಿ ಕೆ ನಂಜುಂಡೇಶ್ವರ್, ಭಾರತಿ ಸುತ ಹಾಗೂ ವಿರಾಜಪೇಟೆ ತೆಲುಗುರ ಬೀದಿಯ ಮಾತಂಡ ಮಂದಪ್ಪ ಕಾರ್ಯಪ್ಪ, ಚರ್ಚ್ ರಸ್ತೆಯಲ್ಲಿದ್ದ ಎಚ್ ಪಿ ತಮ್ಮಯ್ಯ, ಕಾವೇರಿ ಆಶ್ರಮದಲ್ಲಿದ್ದ ಬಾಚೆಟಿ ರಾಯಂ ಚಿನ್ನಪ್ಪ, ಸಂಗೀತ ಶಿಕ್ಷಕರಾಗಿದ್ದಂಥ ಚಕ್ಕೇರ ಅಪ್ಪಯ್ಯ, ಮಗ್ಗುಲ ಗ್ರಾಮದ Puliyanda C Subbaiah, B R Thammaiah, ಪೊನ್ನಂಪೇಟೆಯ H R Krishnaiah, Machiyanda G Ayyappa, Almengada T Machaiah, Mookalera D Kushalappa, Cheriyapanda P Kushalappa, Ponnimada Machaiah, ಗೋಣಿಕೊಪ್ಪನಲ್ಲಿದ್ದ ಮಲ್ಲೆಂಗಡ ಚೆಂಗಪ್ಪ, ಸುಂಟಿಕೊಪ್ಪದ ಎನ್ ಎಸ್ ತಮ್ಮಯ್ಯ, ಶನಿವಾರ ಸಂತೆಯ ಜಿ ಕೆ ಚಂದ್ರಶೇಖರ್, ಬಿಳಗುಂದ ಗ್ರಾಮದ ಕಾಜಿ ಅಬ್ದುಲ್ಲಾ ಗಫೂರ್ ಖಾನ್ ಮುಂತಾದವರು ಅವಿರತ ಹೋರಾಟ ನಡೆಸಿದ್ದು ಇತಿಹಾಸದ ಪುಟಗಳಲ್ಲಿ ಅವರ ಹೆಸರನ್ನ ಇವತ್ತು ದಾಖಲಾಗಿದೆ. ಸ್ವಾತಂತ್ರ್ಯ ಹೋರಾಟಕ್ಕೆ ಪುಟ್ಟಿಚಂಡ ಮುಣ್ಣಪ್ಪ, ಮಚ್ಚಂಡ S Kariappa, Boppanda Machaiah, S N Eshwaraiah, Achchanda S Ayyappa, Mallengada K Mandanna, Balyatanda Muddamma, ಕೊಡಗಿನ Gowramma, N Narasimharao, C T Ponnaiah ಮುಂತಾದವರು ಹೋರಾಟ ನಡೆಸಿ ಜೈಲು ಶಿಕ್ಷೆಯನ್ನ ಅನುಭವಿಸಿದ್ದಾರೆ. ನನ್ನ ಊರಿನವರಾದಂಥ ಕುಟುಂಬಸ್ಥರಾದಂಥ ಅಜ್ಜಿಕುಟ್ಟಿರ ನಂಜಪ್ಪ, ಶ್ರೀಮಂಗಲ ನಾಡಿನ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದವರು, ಅವರು ಸ್ವತಂತ್ರ ಹೋರಾಟ ನಡೆಸುತ್ತಾ ಬಂಧನಕ್ಕೆ ಒಳಗಾಗಿ ಕಣ್ಣನೂರು ಜೈಲಿನಲ್ಲಿ ಆರು ತಿಂಗಳು ಜೈಲುವಾಸವನ್ನು ಅನುಭವಿಸಿದ್ದಾರೆ. ಈ ರೀತಿಯಾದಂಥ ಅಸಂಖ್ಯಾತ ಸ್ವತಂತ್ರ ಹೋರಾಟಗಾರರು ಈ ಜಿಲ್ಲೆಯಿಂದ ಹೋರಾಟದಲ್ಲಿ ಭಾಗವಹಿಸಿದವರಿದ್ದಾರೆ. ಅವರೆಲ್ಲರನ್ನೂ ಕೂಡ ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಆದರೆ ಎಲ್ಲೋ ನಾವು ಮರಿತಾ ಇದ್ದೀವಿ ಅಂತ ಹೇಳೋ ಕಾರಣಕ್ಕೆ ಈ ಪಟ್ಟಿಯನ್ನು ನಾನು ಮೊನ್ನೆ ಮೈಸೂರಿಗೆ ಹೋದಂಥ ಸಂದರ್ಭದಲ್ಲಿ ನಮ್ಮ ಸ್ನೇಹಿತರು ವಕೀಲರ ಮೂಲಕ, ಕಾಮತ್ ಅವರ ಮೂಲಕ ಇದನ್ನು ಪಡೆದು ಅವರು ಲೈಬ್ರರಿಗೆ ಹೋದರು, ಅಲ್ಲಿ ಪಡೆದು ಇದನ್ನು ಇವತ್ತು ಓದ್ತಾ ಇದ್ದಾರೆ.
ಯಾವ ಕಾರಣಕ್ಕೂ ಈ ಪುಣ್ಯಾತ್ಮರನ್ನ ನಾವು ಮರಿಬಾರದು, ಅವರ ಹಿನ್ನೆಲೆಯನ್ನ ಮರಿಬಾರದು, ಅವರು ನಿಂತಂತ ಬದ್ಧವಾಗಿ ಪಾಲಿಸಿದಂಥ ಸಿದ್ಧಾಂತವನ್ನ ಮರಿಬಾರದು. ಅದು ಸ್ವಾತಂತ್ರ್ಯ ಹೋರಾಟಕ್ಕೆ ಮತ್ತು ಹೋರಾಟಗಾರರಿಗೆ ಮಾಡುವಂಥ ದೊಡ್ಡ ಅಪಚಾರ ಆಗ್ತದೆ. ಆದ್ದರಿಂದ ಮಕ್ಕಳಲ್ಲಿ ಮತ್ತು ಬಹಳ ಮುಖ್ಯವಾಗಿ ಶಿಕ್ಷಕ ಶಿಕ್ಷಕಿಯರಲ್ಲಿ ಮತ್ತು ಪೋಷಕರಲ್ಲಿ ನಾನು ಮನವಿಯನ್ನು ಮಾಡ್ತೀನಿ. ನೈಜವಾದಂಥ ಇತಿಹಾಸವನ್ನು ಜನರ ಮುಂದೆ ಇಡಿ, ಮಕ್ಕಳ ಮುಂದೆ ಇಡಿ, ಅವರು ಓದಲಿ, ತಿಳ್ಕೊಳ್ಳಿ, ಅವರ ಜೀವನವನ್ನು ಈ ಮಹಾನ್ ವ್ಯಕ್ತಿತ್ವಗಳ ಮೇಲೆ ರೂಪಿಸ್ಕೊಳ್ಳಿ, ದೇಶಕ್ಕೆ ಒಳಿತಿಗೋಸ್ಕರ ಏಳಿಗೆಗೋಸ್ಕರ ದುಡಿಲಿ. ಪೊನ್ನಂಪೇಟೆ ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳಿಗೆ ಸ್ವತಂತ್ರ ದಿನಾಚರಣೆಯ ಶುಭಾಶಯವನ್ನು ಕೋರ್ತೇನೆ. ತಹಶೀಲ್ದಾರ್ ಅವರು ಮತ್ತು ಅವರೆಲ್ಲ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಸೇರಿ ಬಹಳ ಉತ್ತಮವಾದಂಥ ಒಂದು ದಿನಾಚರಣೆಯನ್ನು ಆಯೋಜನೆ ಮಾಡಿದ್ದಾರೆ. ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಮಕ್ಕಳು ಕಲಾ ಪ್ರದರ್ಶನಕ್ಕೆ ಮತ್ತು ನಮ್ಮ ಸ್ವಾತಂತ್ರ್ಯ ಹೋರಾಟದಲ್ಲಿ ಆದಂಥ ಹಲವಾರು ಘಟನೆಗಳನ್ನು ನಾಟಕದ ರೂಪದಲ್ಲಿ, ಹಾಡಿನ ರೂಪದಲ್ಲಿ ಪ್ರದರ್ಶನ ಮಾಡಲಿಕ್ಕೆ ಕಾತುರದಿಂದ ಕಾಯ್ತಾ ಇದ್ದಾರೆ. ಅವ್ರನ್ನ ನೋಡ್ಲಿಕ್ಕೆ ಕೂಡ ಪೋಷಕರು ಬಂದಿದ್ದೀರಿ. ಅದು ಮುಂದಿನ ಕಾರ್ಯಕ್ರಮಗಳು ಚೆನ್ನಾಗಿ ನಡೀಲಿ. ಆ ಮಕ್ಕಳಿಗೆ ಕೂಡ ಆ ತಾಯಿ ಕಾವೇರಮ್ಮೆ ಆಶೀರ್ವದಿಸಲಿ, ಒಳ್ಳೆ ಭವಿಷ್ಯವನ್ನು, ಒಳ್ಳೆ ಅವಕಾಶವನ್ನು ನೀಡಲಿ. ಇಲ್ಲಿ ಸೇರಿದಂಥ ಮತ್ತು ಈ ನಾಡಿನ ಸಮಸ್ತ ಜನಕ್ಕೆ ಅಭಿವೃದ್ಧಿ, ನೆಮ್ಮದಿ, ಸಮೃದ್ಧಿ ಮತ್ತು ಆರೋಗ್ಯವನ್ನು ಆ ತಾಯಿ ಕಲ್ಪಿಸಲಿ ಅಂತ ಕೂಡ ಪ್ರಾರ್ಥನೆಯನ್ನು ಮಾಡಿ, ಒಳ್ಳೆಯ ಮಳೆ ಆಗಿದೆ ಈ ಸತಿ, ಒಳ್ಳೆ ಬೆಳೆ ಕೂಡ ಆಗಲಿ, ನಾಡಿನ ಜನರಿಗೆ ಸುಖ ಶಾಂತಿ ದೊರಕಲಿ ಅಂತ ಹಾರೈಸಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ ವಂದಿಸಿ, ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರಿಗೆ ವಂದಿಸಿ, ಇಲ್ಲಿ ಸೇರಿದಂಥ ನಿಮಗೆಲ್ಲರಿಗೂ ಕೂಡ ನನ್ನ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.